Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ, ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್
Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ, ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್
Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್
Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್
Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ
Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ
Priyank Kharge ತಲೆದಂಡ ಆಗೋವರೆಗೆ ಹೋರಾಟ ಮಾಡ್ತೀವಿ, ನಿಮ್ಮ ಅವಾಂತರಗಳನ್ನ ಜನರಿಗೆ ತಿಳಿಸ್ತೀನಿ, ಮೊದಲು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ವಿರುದ್ಧ, Priyank Kharge ವಿರುದ್ಧ Chalavadi Narayanaswamy ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Priyank Kharge ಅವರ ಮಂಪರು ಪರೀಕ್ಷೆ ಮಾಡಿಸೋಕೆ ಸರ್ಕಾರ ವ್ಯವಸ್ಥೆ ಮಾಡಬೇಕು, ಅವರ ತಲೆದಂಡ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ Chalavadi Narayanaswamy ಸವಾಲೆಸೆದಿದ್ದಾರೆ.
ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೇ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟಲ್ಲಿ ಇಲ್ವಾ? ಇವ್ರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಆ ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ.